ದಿನ ಇವತ್ತು. ಇದು ವಿಶ್ವ ಯೋಗ ದಿನಾಚರಣೆಯ ಅಂಗವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಆಸೀನರಾಗಿದ್ದೇವೆ. ಈ ಒಂದು ಶುಭ ಒಂದು ಸಮಾರಂಭ ಕಾರ್ಯಕ್ರಮಕ್ಕೆ ಸರ್ವ ನನ್ನ ನೆಚ್ಚಿನ ಶಿಕ್ಷಕ ವೃಂದದವರನ್ನ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ, ಹಾಗೆಯೇ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಮುದ್ದು ಮಕ್ಕಳಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ಶುಭ ಹಾರೈಸ್ತಾ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ದಿನಾಚರಣೆಯ ಅಂಗವಾಗಿ ಯೋಗ ಅಂದ್ರೇನು, ಇದನ್ನು ಯಾಕೆ ಮಾಡಬೇಕು, ಈ ಒಂದು ಆಸನಗಳು ಯಾವ ರೀತಿಯಾಗಿರ್ತವೆ, ಆ ಯೋಗಾಸನಗಳ ಪ್ರಯೋಜನಗಳೇನು ಅನ್ನೋದನ್ನು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ತಿಳ್ಕೊಳ್ತಾ, ಅವುಗಳನ್ನು ಪ್ರಾಯೋಗಿಕವಾಗಿ ಮಾಡ್ತಾ ನಾವು ಆ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತೇಳಿ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಮೊದಲಿಗೆ ಯೋಗದ ಬಗ್ಗೆ ಒಂದು ಸ್ವಲ್ಪ ಸ್ವಲ್ಪ ಪೀಠಿಕೆ ರೂಪದಲ್ಲಿ ಮಾತನಾಡಬೇಕಂತೇಳಿ ನಾನು ಮಾಲ್ತೇಶ್ ಸರ್ ಅವರಲ್ಲಿ ಕೇಳ್ಕೊಳ್ತೀನಿ.
ಮುದ್ದು ಮಕ್ಕಳೇ, ಮುದ್ದು ಮಕ್ಕಳೇ ಹಾಗೂ ನನ್ನ ಶಾಲೆಯ ಎಲ್ಲ ಶಿಕ್ಷಕ ಬಾಂಧವರೇ ಹಾಗೂ ಅಡುಗೆ ಸಹಾಯಕಿಯರೇ ಹಾಗೂ ಎಲ್ರಿಗೂ ಇವತ್ತಿನ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಮಕ್ಕಳೇ, ಇವತ್ತು ಭಾಷಣ ಮಾಡ್ತಕ್ಕಂಥದ್ದು ಜಾಸ್ತಿ ಸಮಯ ಅಲ್ಲ, ಯಾಕಂದರೆ ಶನಿವಾರ ಬೇರೆ ಇದೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 2 ನಿಮಿಷದಲ್ಲಿ ಹೇಳ್ಬೇಕಂತಂದರೆ, ಇಡೀ ವಿಶ್ವಕ್ಕೆ ಯೋಗವನ್ನು ಪರಿಚಯ ಮಾಡಿದ್ದು ಭಾರತ. ನೆನ್ಪಿಟ್ಕೊಳ್ಳಿ, ಇಡೀ ವಿಶ್ವಕ್ಕೆ ಯೋಗವನ್ನು ಪರಿಚಯ ಮಾಡಿದ್ದು ಭಾರತ. ನೀವೆಲ್ಲ ಗೊತ್ತಿದೆ, ಯೋಗದಲ್ಲಿ ಪತಂಜಲಿ ಮಹರ್ಷಿಗಳು ಅಂತ ಕೇಳ್ತೀವಲ್ಲ, ಅವರು ಬರೆದಂಥ ಯೋಗ ಸೂತ್ರಗಳಲ್ಲಿ ಅದರಲ್ಲೆಲ್ಲ ಅಂಶಗಳಿದ್ದಾವೆ. ಅವನ್ನ ಮುಂದೆ ನೀವು ದೊಡ್ಡವರಾಗ್ತಿರಲ್ಲ, ಅವಾಗೆಲ್ಲ ಜಾಸ್ತಿ ತಿಳ್ಕೊಬೋದು. ಈಗ ನಿಮಗೆ ಯೋಗ ಅಂದರೆ ಏನು ಅಂತಕ್ಕಂಥದ್ದು ಸಾಮಾನ್ಯವಾಗಿ ಹೇಳ್ಬೇಕಂತಂದರೆ ವ್ಯಾಯಾಮ ಅಂತ ಹೇಳ್ತೀವಿ ಅಲ್ವಾ?
ಯಾವ ರೀತಿಯಲ್ಲಿ ಅಂತಂದರೆ ಸೂರ್ಯ ನಮಸ್ಕಾರಗಳು ಇರ್ಬೋದು, ಪ್ರಾಣಾಯಾಮ ಇರ್ತಕ್ಕಂಥದ್ದು, ಮತ್ತು ಶವಾಸನ, ಸಾಕಷ್ಟು ಆಸನಗಳು ಅದರಲ್ಲಿ ಬರ್ತವೆ. ಇದು ಏನಪ್ಪ ಅಂತಂದರೆ ಆರೋಗ್ಯ ನಾವು ಚೆನ್ನಾಗಿ ಇಟ್ಕೋಬೇಕಂದ್ರೆ ಇವೆಲ್ಲ ಬೇಕು. ದೀರ್ಘ ಉಸಿರನ್ನು ತೆಗೆದುಕೊಂಡು ಬಿಡ್ತಕ್ಕಂಥದ್ದು ಪ್ರಾಣಾಯಾಮ. ಇವನ್ನ ಪ್ರತಿದಿನ ಬೆಳಿಗ್ಗೆ ಒಂದು 5 ನಿಮಿಷನಾರ ಮಾಡಬೇಕು. ಅವಾಗ ಏನಾಗುತ್ತೆ, ನಮ್ಮ ದೇಹಕ್ಕೆ ಯಾವುದೇ ಕಾಯಿಲೆಗಳು ಬರದಂತೆ ತಡೆಗಟ್ತದೆ. 4-5 ವರ್ಷ ಹೆಚ್ಚು ಬಾಳಬಹುದು ನಾವು. ಹಾಗಾಗಿ ನಿಮಗೆ ಯೋಗ ದಿನಾಚರಣೆ ಶುಭಾಶಯಗಳನ್ನು ತಿಳಿಸುತ್ತಾ ಎಲ್ಲರೂ ಆರೋಗ್ಯವಂತರಾಗಿರೋಣ. ಆರೋಗ್ಯವೇ ಭಾಗ್ಯ, ಗೊತ್ತಿದೆಯಲ್ಲ, ಆರೋಗ್ಯವೇ. ಹಾಗಾಗಿ ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಆರೋಗ್ಯವೇ ಚೆನ್ನಾಗಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಎಷ್ಟೋ ಕೋಟಿ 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 ಆಸ್ತಿ ಇಟ್ಕೊಂಡ್ರು ಅದನ್ನು ಅನುಭವಿಸೋಕ್ಕೆ ಏನು ಬೇಕು? ಆರೋಗ್ಯ ಬೇಕು ಅಲ್ವಾ? ಹಾಗಾಗಿ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳೋಣ. ಪ್ರತಿದಿನ, ಇದು ಒಂದೇ ದಿನಕ್ಕಲ್ಲ, ಇವತ್ತು ಒಂದು ದಿನಕ್ಕಂತಲ್ಲ, ಪ್ರತಿದಿನವೂ ಕೂಡ ನೀವು ಮನೆಯಲ್ಲಿ ಒಂದು 10 ನಿಮಿಷ ಮಾಡಲೇಬೇಕು. ಅರ್ಥ ಆಯ್ತಾ? ನೀವು ಹುಡುಗರಂತ ಸರ್ ನಾವು ಸಣ್ಣವ್ರ ಮಾಡ್ಬೋದಾ? ನೀವು ಕೂಡ ಮಾಡಬೇಕು. ಈಗಲಿಂದನೇ ಪ್ರಾರಂಭ ಮಾಡಿದ್ರೆ ಅಲ್ಲಿಗೆ ಬರುತ್ತೆ. ವಯಸ್ಸಾದಾಗ ಕೂಡ ನಾವು ಅಲ್ಲಿವರೆಗೂ ನಾವು ರೂಢಿ ಮಾಡ್ಕೋಬೋದು. ಯಾವುದೇ ಆಗಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತೀವಲ್ಲ, ಹಾಗಾಗಿ ಮೊದಲಿಗೆ ಏನು ಮೊಳಕೆ ಇದ್ದಾಗಲೇ ಬೀಜ ಯಾವ ರೀತಿಯಲ್ಲಿ ಬೆಳೀತಾ ಬೆಳೀತಾ ದೊಡ್ಡ ಎಮ್ಮರವಾಗಿ ಬೆಳೀತಲ್ಲ, ಈಗಲಿಂದ ನೀವು ಯೋಗ ಆಗಲಿ ವ್ಯಾಯಾಮ ಆಗಲಿ, ಬರೀ ಯೋಗ ಅಂದರೆ ಇದನ್ನೇ ಮಾಡ್ಬೇಕಂತಲ್ಲ, ನೀವು ರನ್ನಿಂಗ್ ಮಾಡೋದಾಗಲಿ, ಖೋಖೋ ಆಡೋದು, ಕಬಡ್ಡಿ ಆಡೋದು, ಅದ್ರಾಗೆಲ್ಲ ಬರುತ್ತೆ. ಇದ್ರಾಗೆ ಯೋಗ ಅಲ್ವಾ, ಓಡೋದು ಎಲ್ಲದೂ ಬರುತ್ತೆ. ಇದು ಯಾವುದಾದ್ರೂ ರೂಪದಲ್ಲಿ ವ್ಯಾಯಾಮ ಆಗಬೇಕು ದೇಹಕ್ಕೆ. ಯಾಕಂತಂದರೆ ನಮ್ಮ ದೇಹ ಗಟ್ಟಿ ಇಲ್ಲ ಅಂತಂದರೆ ಮನಸ್ಸು ಗಟ್ಟಿಯಾಗಿರೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಒಂದು ಮಾತು ಹೇಳಿದಾರೆ ಅರಿಸ್ಟಾಟಲ್ ಅವರು, ಸದೃಢದ ದೇಹದಲ್ಲಿ ಸದೃಢ ಮನಸ್ಸಿರುತ್ತದೆ. ಸದೃಢ ದೇಹದಲ್ಲಿ ಸದೃಢ ಮನಸ್ಸತ್ತೆ. Sound mind in a sound body ಅಂತ ಹೇಳ್ತಾರೆ. ಯಾರಿಗೆ ಸದೃಢ ದೇಹ ಇರಲ್ಲೋ, ಯಾರು ನೋಡಿ ಭಾಳ ನೋಡಿ ನೀವು ರೋಗಿಷ್ಟ, ಬರೇ ರೋಗಗಳನ್ನು ಹೊಂದಿರತಕ್ಕಂಥ ದೇಹ ನೋಡ್ರಿ, ಅವ್ರಿಗೆ ಯಾವುದೇ ಲವಲವಿಕೆ ಇರಲ್ಲ, ಏನು ಸಾಧನೆ ಮಾಡೋಕ್ಕೆ ಅವ್ರಿಗೆ ಆಸೆ ಇದ್ದರೂ ಕೂಡ ಅವ್ರ ದೇಹ ಸ್ಪಂದಿಸ್ತಾ ಇರಲ್ಲ. ಫಸ್ಟ್ ನಾವು ನಮ್ಮ ದೇಹವನ್ನು ಗಟ್ಟಿಯಾಗಿ ಇಟ್ಕೊಂಡ್ರೆ ಮನಸ್ಸು ಆಟೋಮೆಟಿಕ್ ಗಟ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಇವೆಲ್ಲ ಮಾಡ್ತಾ ಇದ್ದೀವಿ ಮಕ್ಕಳೇ. ನೀವು ಚೆನ್ನಾಗಿ ಅಭ್ಯಾಸ ಮಾಡ್ತಾ ಜೊತೆ ಜೊತೆಗೆ ಯೋಗಾಸನವನ್ನು ಕೂಡ ಮಾಡೋಣ. ಇವಾಗ ನಾವು ಪ್ರಾಯೋಗಿಕವಾಗಿ ಒಂದೊಂದೇ ಆಸನಗಳನ್ನು ಶುರು ಮಾಡೋಣ. ಅಲ್ಲೇ ಮಕ್ಕಳೇ ಕೇಳಿ, ಏ ಅಲ್ಲಿ 1ನೇ ಕ್ಲಾಸ್ 2ನೇ ಕ್ಲಾಸ್ ಅವರು ಕುತ್ಕೊಳ್ಳಿ. ಇಲ್ಲಿ ಯಾರು ಮಾತಾಡೋರಲ್ಲಿ? ಏ ಕುತ್ಕೊಳ್ಳ, ಕೆಳಗೆ ಕೆಳಗೆ ಕುತ್ಕೋ. ಪ್ರವೀಣ್ ಅಲ್ಲೇ ಮಾಡ್ತಿದ್ಯಾ ನೀನು? ಅರ್ಥ ಆಗತ್ತಲ್ಲ? ಈಗ ಒಂದು ಅರ್ಧ ಗಂಟೆ ಒಂದು ಮುಕ್ಕಾಲು ಗಂಟೆ ಯೋಗ ಮಾಡೋಣ. ಬರೀ ಇವತ್ತು ಒಂದಿನಕ್ಕಲ್ಲ ಇದು, ನೀವು ಮನೆಯಲ್ಲಿ ದಿನ ಅಟ್ಲೀಸ್ಟ್ ಮಾಡ್ಬೇಕೇನಾದರೂ ವ್ಯಾಯಾಮ. ಅರ್ಥ ಆತಲ್ಲ? ಎಸ್, ಈಗ ಸ್ಟಾರ್ಟ್ ಮಾಡೋಣ. ಮಂಜುನಾಥ್ ಸರಿಗೆ ಹೇಳ್ತಾರೆ.
ತಮ್ಮಲೆ ಹಿಡಿದ.
ಈಗ 2 ನಿಮಿಷ ಏನಂದರೆ ನಮ್ಮ ಉಸಿರನ್ನು ದೀರ್ಘವಾಗಿ ತೆಗೆದುಕೊಳ್ಳೋದ್ರೊಳಗೆ ನಿಧಾನಕ್ಕೆ ಬಿಡೋದು. ಓಕೆ, ಎಲ್ಲರೂ ಈ ರೀತಿಯಲ್ಲಿ ಏನು ಆಸನ ಮಾಡೋಣ. ನಾವೀಗ ಧ್ಯಾನ ಮಾಡುವ ಪೊಸಿಷನ್ ಬನ್ನಿ.
ಚಿನ್ಮುದ್ರೆ ಹಾಕಿಡ್ರಿ, ಚಿನ್ಮುದ್ರೆ.
ಚಿನ್ಮುದ್ರೆ ಹಾಕೊಳ್ಳಿ. ನಿಧಾನಕ್ಕೆ ಕಣ್ಮುಚ್ಚಿ.
ಬೆನ್ನೇರ ಮಾಡ್ರಿ.
ನಿಮ್ಮ ಬೆನ್ನು ನೇರವಾಗಿರಲಿ. ಅಲ್ಲಿ ಯಾರು ಗಲಾಟೆ ಮಾಡ್ತಿರೋದು? ಏ ಕುತ್ಕೊಳ್ರ. ನಿಧಾನಕ್ಕೆ ಉಸಿರನ್ನ ಒಳಗೆ ತಗೋಬೇಕು, ನಿಧಾನಕ್ಕೆ ಬಿಡಬೇಕು. ಒಂದೆರಡು ನಿಮಿಷ ಮಾಡೋಣ. ಸ್ಟಾರ್ಟ್.
ಕೊನೇದಾಗಿ ನಾವು.